ಹದಗೆಟ್ಟು ಹೋಗುತ್ತಿರುವ ರಸ್ತೆಗಳಿಗೆ ಸಂಬಂಧಪಟ್ಟವರು ಗಮನ ಹರಿಸುತ್ತಿಲ್ಲ ಯಾಕೆ? ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಶೀನಾಳ ರೋಡ್ ಪಾಟೀಲ್ ತೋಟ ರಸ್ತೆ ತಗ್ಗಿನ ಗುಂಡಿ ಬಿದ್ದು ಹೊಂಡ ತರ ಆಗಿರುತ್ತದೆ. ಬೈಕ್ ಸವಾರರಿಗೆ ಬೈಕ್ ವಾಹನ ಸಂಚರಿಸುವುದು ಈ ಗುಂಡಿ ಕಾಣದಂತಾಗಿದೆ. ಅಥಣಿ ತಾಲೂಕಿನಲ್ಲಿ ಹಲವು ಗ್ರಾಮಕ್ಕೆ ತೆರಳಬೇಕಾದ ರಸ್ತೆಗಳು ಹದಗೆಟ್ಟು ಹೋಗಿರುತ್ತದೆ. ಇಂತಹ ರಸ್ತೆಗಳಿಗೆ ಸಂಬಂಧಪಟ್ಟವರು ಗಮನ ಹರಿಸುತ್ತಿಲ್ಲ ಯಾಕೆ? ತೆಗ್ಗುಗುಂಡಿ ಅಂತ ರಸ್ತೆಗಳು ಕಣ್ಣು ಕಾಣದಂತೆ ಕುರುಡನಂತೆ ವರ್ತಿಸುತ್ತಿರುವ ಸಂಬಂಧಪಟ್ಟವರು ಈ ರಸ್ತೆಗಳಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಆದಂತಾಗಿದೆ. ಮಾಧ್ಯಮ ಹಾಗೂ ಪತ್ರಿಕಾ ವರದಿಗಳು ಪ್ರಕಟಿಸಿದರೂ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಇನ್ನಾದರೂ ಮಾಧ್ಯಮ ವರದಿಗಳಿಗೆ ಗಮನ ಹರಿಸುತ್ತಾರೆ. ಈ ರಸ್ತೆ ಬಗ್ಗೆ ಸಂಬಂಧಪಟ್ಟವರು ವಾಹನ ಸವಾರರಿಗೆ ಸಂಚರಿಸುವಾಗ ಸಂಬಂಧಪಟ್ಟವರಿಗೆ ಶಾಪ ಹಾಕುತ್ತಾ ಸಂಚರಿಸುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟವರು ತಾಲೂಕಾ ಆಡಳಿತ, ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯಪಾಲರು, ರಾಷ್ಟ್ರಪತಿಗಳು, ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಪ್ರಧಾನಮಂತ್ರಿಗಳು, ಸಾರಿಗೆ ಸಚಿವರು, ಮಾನ್ಯ ಶಾಸಕರು ತಾಲೂಕಿನ ಎಲ್ಲಾ ರಸ್ತೆಗಳನ್ನ ಸರಿಪಡಿಸುತ್ತಾರಾ ಅಥವಾ ತೆಗ್ಗುಂಡಿ ಅಂತ ರಸ್ತೆಗಳನ್ನು ಮತ್ತೆ ಯಾವ ಸ್ಥಿತಿಗೆ ಮುಂದುವರಿಯುತ್ತಾ?